ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಒಂದನೇ ತರಗತಿಯ ಪಾಠ ಒಂದು ವಂದನೆ, ಇದು ಒಂದು ಪದ್ಯಭಾಗ ಆಗಿರುತ್ತೆ. ಇದರ ಪ್ರಶ್ನೋತ್ತರ ನೋಡೋಣ ಮಕ್ಕಳ. ಈಗ ಆ ಬಿಟ್ಟಿರುವ ಪದವನ್ನು ಮಕ್ಕಳಿಂದ ಹೇಳಿಸಿ. ಮೊದಲನೇದಾಗಿ, ನವಮಾಸ ಹೊತ್ತು ಸಾಕಿದ ಡ್ಯಾಶ್ ತಾಯಿಗೆ ವಂದನೆ. ಎರಡನೇದಾಗಿ, ಮೈ ಮುರಿ ದುಡಿದು ಬೆಳೆಸಿದ ಡ್ಯಾಶ್, ಉತ್ತರ ತಂದೆಗೆ ವಂದನೆ. ಮೂರನೇದಾಗಿ, ವಿದ್ಯಾ ಬುದ್ಧಿ ಕಲಿಸಿ ಹರಸಿದ ಡ್ಯಾಶ್ ಗುರುವಿಗೆ ವಂದನೆ. ನಾಲ್ಕನೇದಾಗಿ, ನಿತ್ಯದಿ ದುಡಿದು ಅನ್ನವ ನೀಡುವ ಡ್ಯಾಶ್ ರೈತಗೆ ಮಾಡುವ ವಂದನೆ. ಐದನೇದಾಗಿ, ರೋಗ ವಾಸಿ ಮಾಡುವ ಡ್ಯಾಶ್, ಉತ್ತರ ಏನು ಮಕ್ಕಳ? ವೈದ್ಯಗೆ ಮಾಡುವೆ ವಂದನೆ ಅಲ್ವಾ? ಆರನೇದಾಗಿ, ನಾಡಿನ ರಕ್ಷಣೆ ಮಾಡುವ ಡ್ಯಾಶ್, ಉತ್ತರ ಯೋಧಗೆ ಮಾಡುವೆ ವಂದನೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ. ಆ ಬಿಟ್ಟಿರುವ ಪದ್ಯದ ಸಾಲುಗಳನ್ನು ಇಲ್ಲಿ ವಾ ಅಂತ ಮಾಡ್ಕೊಳ್ಳಿ. ಬಿಟ್ಟಿರುವ ಪದ್ಯದ ಸಾಲುಗಳನ್ನು ಮಕ್ಕಳಿಂದ ಹೇಳಿಸಿ. ಮೊದಲನೇದಾಗಿ, ನವಮಾಸ ಹೊತ್ತು ನನ್ನನ್ನು ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಏನು ಬರಿಬೇಕು ಮಕ್ಕಳ ಇಲ್ಲಿ? ಹೆತ್ತು ಸಾಕಿದ ತಾಯಿಗೆ ವಂದನೆ ಅಲ್ವಾ? ಕರೆಕ್ಟ್ ತಾನೆ? ಎರಡನೇದಾಗಿ, ಮೈ ಮುರಿದುಡಿದು ನನ್ನನ್ನು ಸಲಹಿ ಡ್ಯಾಶ್, ಉತ್ತರ ಏನು? ಬೆಳೆಸಿದ ತಂದೆಗೆ ವಂದನೆ. ಮೂರನೇದಾಗಿ, ವಿದ್ಯಾಬುದ್ಧಿ ಬಾಲ್ಯದಿ ಕಲಿಸಿ ಡ್ಯಾಶ್, ಉತ್ತರ ಹರಸಿದ ಗುರುವಿಗೆ ವಂದನೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ. ಈ ಚಿತ್ರಗಳನ್ನು ತೋರಿಸಿ ಪ್ರಶ್ನೆಗಳನ್ನು ಕೇಳಿ ಉತ್ತರ ಪಡೆಯಿರಿ. ನಿಮ್ಮ ಪುಸ್ತಕದಲ್ಲಿ ಮೊದಲನೇ ಪೇಜಲ್ಲಿ ಕೆಲವೊಂದಷ್ಟು ಚಿತ್ರಗಳಿರುತ್ತೆ ಮಕ್ಕಳ. ಅದರ ಪಕ್ಕದಲ್ಲಿ ಈ ಥರ ನಿಮಗೆ ಕ್ವಶನ್ ಕೊಟ್ಟಿರ್ತಾರೆ, ಅದಕ್ಕೆ ಆನ್ಸರ್ ಮಾತ್ರ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, ಓಕೆನಾ? ಮೊದಲನೇದಾಗಿ ಪ್ರಶ್ನೆ ಒಂದು, ವೈದ್ಯೆ ಏನು ಮಾಡುತ್ತಿದ್ದಾರೆ? ಉತ್ತರ, ವೈದ್ಯೆ ಚಿಕಿತ್ಸೆ ಮಾಡುತ್ತಿದ್ದಾರೆ. ಪ್ರಶ್ನೆ ಎರಡು, ರೈತರು ಏನು ಮಾಡುತ್ತಿದ್ದಾರೆ? ಉತ್ತರ, ರೈತರು ದುಡಿಯುತ್ತಿದ್ದಾರೆ. ಪ್ರಶ್ನೆ ಮೂರು, ಶಿಕ್ಷಕಿ ಏನು ಮಾಡುತ್ತಿದ್ದಾರೆ? ಉತ್ತರ, ಶಿಕ್ಷಕಿ ಪಾಠ ಮಾಡುತ್ತಿದ್ದಾರೆ. ಮಕ್ಕಳ, ಈ ಪ್ರಶ್ನೋತ್ತರಗಳೆಲ್ಲ ನಿಮಗೆ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ನಿಮ್ಗೆ ಈ ವಿಡಿಯೋ ಲೈಕ್ ಆದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೋಡಿ ನಮಗೆ ಪ್ರೋತ್ಸಾಹ ನೀಡಿ ಮಕ್ಕಳ. Thank you thank you for watching. Bye bye.